ವೀಕ್ಷಕರಿಗೆಲ್ಲರಿಗೂ ಮತ್ತೊಮ್ಮೆ ನನ್ನ Jnana Belagu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಕನ್ನಡ ವರ್ಣಮಾಲೆ ಮತ್ತು ಅದರ ವಿಭಾಗಗಳನ್ನು ಕುರಿತಾಗಿ ತಿಳಿದಿದ್ದೀರಿ. ಈಗ gunitaksharagalu ಮತ್ತು ಸಂಯುಕ್ತಾಕ್ಷರಗಳನ್ನು ತಿಳಿಯೋಣ. gunitaksharagalu ವ್ಯಂಜನಗಳಿಗೆ ಸ್ವರಾಕ್ಷರಗಳು ಸೇರಿಯಾಗುವ ಅಕ್ಷರಗಳೇ gunitaksharagalu. ಇಲ್ಲಿ gunitaksharagalu ಅಂದರೆ ವ್ಯಂಜನ ಅಕ್ಷರಗಳಿಗೆ ಸ್ವರಗಳು ಸೇರ್ತಾ ಇದ್ದವು, ವ್ಯಂಜನಗಳಿಗೆ ಸ್ವರಗಳು ಸೇರ್ತಾ ಇದ್ದವು. ಸ್ವರಕ್ಕೆ ವ್ಯಂಜನ ಸೇರಲ್ಲ. ಸ್ವರ ಇದು ಸ್ವತಂತ್ರವಾಗಿ ಉಚ್ಚರಿಸಲ್ಪಡ್ತಕ್ಕಂಥ ಅಕ್ಷರ, ಸ್ವತಂತ್ರವನ್ನು ಹೊಂದಿರತಕ್ಕಂಥದ್ದು. ವ್ಯಂಜನಕ್ಕೆ ಏನು ಸ್ವರಗಳ ಸಹಾಯದ ಅವಶ್ಯಕತೆ ಇದೆ. ಇಲ್ಲಿ ವ್ಯಂಜನ ಪ್ಲಸ್ ಸ್ವರ ಈಕ್ವಲ್ ಟು ಗುಣಿತಾಕ್ಷರ. ಅಂದರೆ ವ್ಯಂಜನಗಳು ಕದಿಂದ ಳವರೆಗೆ, ಕದಿಂದ ಳವರೆಗಿನ ಎಲ್ಲ ವ್ಯಂಜನಗಳಿಗೆ ಸ್ವರ. ಸ್ವರ ಅಂದರೆ ಏನಿಲ್ಲಿ ಅದಿಂದ ಔವರೆಗೆ ಸ್ವರ ಮತ್ತು ಅಂ ಅಹ ಯೋಗವಾಹಗಳು. ಅಂದರೆ ಒಟ್ಟಾರೆ ಅದಿಂದ ಅಂ ಅಹದವರೆಗೆ ಈ ಕದಿಂದ ಳವರೆಗಿನ ವ್ಯಂಜನಾಕ್ಷರಗಳಿಗೆ ಅದಿಂದ ಅಂ ಅಹದವರೆಗಿನ ಈ ಸ್ವರಗಳು ಸೇರಿ ಆಗುವಂತಹ ಅಕ್ಷರಗಳನ್ನು ಏನಂತ ಕರೆಯಲಾಗುತ್ತೆ? gunitaksharagalu. ಈ ಗುಣಿತಾಕ್ಷರಗಳಿಗೆ ಮತ್ತೆ ಬೇರೆ ಬೇರೆ ಹೆಸರಿನಿಂದಲೂ ಕೂಡ ಕರೆಯಲಾಗುತ್ತೆ. ಕಾ ಗುಣಿತಾಕ್ಷರಗಳು ಮತ್ತು ಸಾಮಾನ್ಯವಾದ ಭಾಷೆಯಲ್ಲಿ gunitaksharagalu ಎನ್ನುವಂಥದ್ದು ಇದು ಒಂದು ಪುಸ್ತಕೀಯ ಪದ, ಪುಸ್ತಕದಲ್ಲಿ ಉಪಯೋಗ ಮಾಡಲಾಗುತ್ತೆ. ಸಾಮಾನ್ಯವಾಗಿ ಮನೆಯಲ್ಲಿ ಒಂದು ಆಡು ಭಾಷೆಯಲ್ಲಿ ಏನೋ ಬಳ್ಳಿಗಳು ಅಂತಲೂ ಕೂಡ ಏನು ಮಾಡಲಾಗತ್ತೆ, ಉಪಯೋಗ ಮಾಡಲಾಗತ್ತೆ. ಅಂದರೆ ಗುಣಿತಾಕ್ಷರ, ಕಾಗುಣಿತಾಕ್ಷರಗಳು, ಬಳ್ಳಿಗಳು ಅಂದರೆ ಎಲ್ಲದೂ ಕೂಡ ಒಂದೇ ಅರ್ಥ ಕೊಡುತ್ತೆ. ನೋಡಿ ಇಲ್ಲಿ ಕಕ್ಕೆ ಅ ಸೇರಿದಾಗ ಏನಾಗುತ್ತೆ? ಕ ಆಗುತ್ತೆ. ಕ ಪ್ಲಸ್ ಅ ಕ, ಕ ಪ್ಲಸ್ ಆ ಕ, ಕ ಪ್ಲಸ್ ಇ ಕಿ, ಕ ಪ್ಲಸ್ ಇ ಕಿ, ಕ ಪ್ಲಸ್ ಉ ಕು, ಕ ಪ್ಲಸ್ ಊ ಕೂ. ನೆಕ್ಸ್ಟು ಕ ಪ್ಲಸ್ ರು ಕ್ರೂ ಆಗುತ್ತೆ. ಸಾಮಾನ್ಯವಾಗಿ ಕ್ರೂನ ಬಿಟ್ಬಿಡ್ತಾರೆ ಬರೆಯೋದನ್ನು, ಆದರೆ ಕ್ರೂನ ಕಂಪಲ್ಸರಿಯಾಗಿ ಬರೀಬೇಕು. ಕ ಪ್ಲಸ್ ಎ ಕೆ, ಕ ಪ್ಲಸ್ ಎ ಕೆ, ಕ ಪ್ಲಸ್ I ಕೈ, ಕ ಪ್ಲಸ್ ಓ ಕೋ, ಕ ಪ್ಲಸ್ ಓ ಕೋ, ಕ ಪ್ಲಸ್ ಔ ಕೌ, ಕ ಪ್ಲಸ್ ಅಂ ಕಂ, ಕ ಪ್ಲಸ್ ಅಹ ಕಹ.
ಹಾಗೆ ಈ ಗುಣಿತಾಕ್ಷರಗಳಿಗೆ ಕೆಲವೊಂದು ಚಿಹ್ನೆಗಳು ಇದ್ದಾವೆ. ವ್ಯಂಜನಾಕ್ಷರಗಳಿಗೆ ಯಾವ ಚಿಹ್ನೆ ಸೇರಿಸಿದಾಗ ಅವು ಗುಣಿತಾಕ್ಷರಗಳು ಆಗುತ್ತವೆ. ಹಾಗೆ ಈ ಚಿಹ್ನೆಗಳಿಗೆ ಇರುವಂತಹ ಹೆಸರುಗಳು ಏನು ಎನ್ನೋದನ್ನು ತಿಳಿಯೋಣ. ನೋಡಿ, ಕ ಪ್ಲಸ್ ಅ, ಕ ಬರಿಬೇಕಾದ್ರೆ ಉಪಯೋಗ ಮಾಡುವಂತಹ ಚಿಹ್ನೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಸ್ಕ್ರೀನಲ್ಲಿ. ಇದನ್ನು ಏನಂತ ಕರಿತಾ ಇದ್ದೀವಿ? ತಲೆಕಟ್ಟು ಕ ಅಂತ. ಸಾಮಾನ್ಯವಾಗಿ ಒಂದು ಆಡು ಭಾಷೆಯಲ್ಲಿ ಮನೆಯಲ್ಲೆಲ್ಲ ಏನು ಯೂಸ್ ಮಾಡ್ತೀವಿ? ಕೊಂಬು ಅಂತ ಉಪಯೋಗ ಮಾಡ್ತೀವಿ. ಆದರೆ ಒಂದು ವ್ಯಾಕರಣ, ಕನ್ನಡ ವ್ಯಾಕರಣ ಭಾಷೆಯಲ್ಲಿ ಕಕ್ಕೆ ಉಪಯೋಗಿಸುವಂತಹ ಚಿಹ್ನೆ ಇದು. ಹಾಗೆಯೇ ಇದನ್ನು ಏನಂತ ಕರೆಯಲಾಗುತ್ತೆ? ತಲೆಕಟ್ಟು ಅಂತ ಕರೆಯಲಾಗುತ್ತೆ. ಹಾಗಾದರೆ ಕ ತಲೆಕಟ್ಟಿನ ಇಳಿ ಅಥವಾ ದೀರ್ಘ. ಕಿ, ಕಿ ಅಂದರೆ ಏನಿಲ್ಲಿ? ಗುಡಿಸು ಚಿಹ್ನೆ ಮತ್ತು ಅದರ ಹೆಸರು, ಚಿಹ್ನೆಯ ಹೆಸರು ಗಮನಿಸ್ತಾ ಹೋಗಿ. ಕಿ ಅಂದರೆ ಏನಿದು? ಗುಡಿಸು. ಕೀ ಗುಡಿಸಿನ ದೀರ್ಘ. ಕು, ಕು ಚಿಹ್ನೆಗೆ ಕೊಂಬು. ಕೂ ಇದಕ್ಕೆ ಕೊಂಬಿನ ಇಳಿ. ಕ್ರೂ, ಕ್ರೂಗೆ ಒಟ್ರು ಸುಳಿ, ಆ ಚಿಹ್ನೆಗೆ ಒಟ್ರು ಸುಳಿ ಅಂತ ಕರೀತಾರೆ. ಕೆ ಏತ್ವ, ಕೇ ಏತ್ವದ ದೀರ್ಘ. ಕೈ ಐತ್ವ, ಕೈ ಚಿಹ್ನೆಗೆ ಏನಂತ ಕರೀಲಾಗುತ್ತೆ? ಐತ್ವ. ಹಾಗೆಯೇ ಕೋ ಓತ್ವ, ಕೋ ದೀರ್ಘ ಬಂದಿರೋದ್ರಿಂದ ಏನಿಲ್ಲಿ ಓತ್ವದ ದೀರ್ಘ. ಕೌ ಔತ್ವ. ಕಂ ಅನುಸ್ವಾರ, ಕಹ ವಿಸರ್ಗ. ಕಂ ಒಂದು ಸೊನ್ನೆ ಇದ್ದರೆ ಅನುಸ್ವಾರ, ಎರಡು ಸೊನ್ನೆ ಇದ್ದರೆ ವಿಸರ್ಗ. ಈ ಚಿಹ್ನೆಗಳನ್ನು ವ್ಯಂಜನದೊಂದಿಗೆ ಸೇರಿಸಿದಾಗ ಏನು ಅವು gunitaksharagalu. ವ್ಯಂಜನದೊಂದಿಗೆ ಸೇರಿಸಿದಾಗ ಏನಾಗುತ್ತೆ? gunitaksharagalu. ಈ ಗುಣಿತಾಕ್ಷರಗಳಿಗೆ ಇರುವಂತಹ ಹೆಸರುಗಳು ಇವು ಆಗಿದ್ದವು. ಆಯ್ತಪ್ಪ, ಅ ಆ ಇ ಅದಿಂದ ಅಂ ಅಹದವರೆಗೆ, ಕದಿಂದ ಳದವರೆಗೆ ಮತ್ತೇನು ಗುಣಿತಾಕ್ಷರಗಳನ್ನು ಕಲ್ತ್ಬಿಟ್ರೆ ಮುಗಿದೋಯ್ತು, ಕನ್ನಡ ಕಲಿಯೋದು ಮುಗೀತು ಅಂತನ ಅಲ್ಲ. ಇಲ್ಲಿ ಅದರ ಜೊತೆ ಜೊತೆಗೇ ಏನಿಲ್ಲಿ ಸಂಯುಕ್ತಾಕ್ಷರಗಳು, ಅವುಗಳನ್ನು ಏನು ಒತ್ತಕ್ಷರ ಅಂತಲೂ ಕೂಡ ಕರೀಲಾಗುತ್ತೆ. ನಾವು ಎಲ್ಲ ಪ್ರತಿಯೊಂದು ಶಬ್ದಗಳನ್ನು ಓದೋದಕ್ಕೆ ಬರೆಯೋದಕ್ಕೆ ಸರಿಯಾಗಿ ಕಲಿಬೇಕು ಅಂದರೆ ಇಲ್ಲಿ ವರ್ಣಮಾಲೆಯ ಜೊತೆ ಜೊತೆಗೆ ಏನಿಲ್ಲಿ ಗುಣಿತಾಕ್ಷರಗಳನ್ನು ಕಲಿಬೇಕು ಮತ್ತು ಸಂಯುಕ್ತಾಕ್ಷರಗಳನ್ನು ಕಲಿತಾಗ ಮಾತ್ರ ಅಲ್ಲಿ ಏನಾಗುತ್ತೆ, ಒಂದು ಪರ್ಫೆಕ್ಟ್ ಆಗಿರ್ತಕ್ಕಂತಹ ಕಲಿಕೆ ನಾವು ಏಬಲ್ ಆಗ್ತೀವಿ ಓದೋದಕ್ಕೆ ಬರೆಯೋದಕ್ಕೆ. ನೋಡಿ ಎಷ್ಟು ಚಂದ ಹೆಸರಿಟ್ಟಾರೆ ನೋಡಿ, ಸಂಯುಕ್ತಾಕ್ಷರ. ಸಂಯುಕ್ತ ಪದದ ಅರ್ಥ ಏನು? ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅದು ಸೇರೋದನ್ನು ಏನಂತ ಹೇಳ್ತಾ ಇದ್ವಿ? ಸಂಯುಕ್ತ ಅಂತ ಕರಿತಾ ಇದ್ವಿ. ಒತ್ತಕ್ಷರ ಅಂದ್ರೇನು? ಒತ್ತು ಕೊಟ್ಟು ಹೇಳೋದು. ಆ ಅಕ್ಷರವನ್ನು ಉಚ್ಚಾರ ಮಾಡಬೇಕಾದ್ರೆ ಅದಕ್ಕೆ ಒತ್ತು ಕೊಟ್ಟು ಹೇಳೋದು, ಅದಕ್ಕೆ ಒತ್ತಕ್ಷರ ಅಂತ ಕರೀಲಾಗುತ್ತೆ. ಸಂಯುಕ್ತಾಕ್ಷರದ ಅರ್ಥ: ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರವನ್ನು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಎಂದು ಕರೆಯಲಾಗುತ್ತೆ. ನಿಮಗೆ ಈಗಾಗಲೇ ಗುಣಿತಾಕ್ಷರದಲ್ಲಿನೇ ತಿಳ್ಕೊಂಡಿರಿ, ವ್ಯಂಜನಗಳಿಗೆ ಸ್ವರ ಸೇರ್ತವು, ಸ್ವರಕ್ಕೆ ವ್ಯಂಜನ ಅಲ್ಲ. ನೋಡಿ, ಇಲ್ಲಿ ಸಂಯುಕ್ತಾಕ್ಷರ ಅಂದರೆ ಅರ್ಥದಲ್ಲಿನೇ ಇದೆ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅಕ್ಷರಗಳು ಕೂಡೋದು ಅಂತ, ಅದನ್ನೇ ಸಂಯುಕ್ತ. ಇಲ್ಲಿ ಎರಡು ಎರಡಾಗಿರ್ಬೋದು ಅಥವಾ ಅದಕ್ಕಿಂತ ಹೆಚ್ಚು ವ್ಯಂಜನಗಳು. ವ್ಯಂಜನಗಳಂದರೆ ಯಾವುದು? ಕದಿಂದ ಳವರೆಗಿನ ಅಕ್ಷರಗಳನ್ನು ವ್ಯಂಜನಗಳಂತ ಕರಿತಾ ಇದ್ವಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ. ಸ್ವರ ಅಂದರೆ ಯಾವುದು? ಅದಿಂದ ಇಲ್ಲಿ ಯೋಗವಾಹಗಳು ಅಂ ಅಹಾದ್ವರೆಗೂ ಕೂಡ ಬರುತ್ತೆ. ಈ ಸ್ವರಗಳು ಸೇರಿದಾಗ ಆಗುವಂತಹ ಅಕ್ಷರಗಳನ್ನು ಏನಂತ ಕರೀಲಾಗುತ್ತೆ? ಒತ್ತಕ್ಷರ ಅಥವಾ ಸಂಯುಕ್ತಾಕ್ಷರ ಅಂತ ಕರೀಲಾಗುತ್ತೆ. ಉದಾಹರಣೆ: ಅಮ್ಮ, ಕಲ್ಲು, ಕನ್ನಡ, ಸ್ತ್ರೀ, ಕಷ್ಟ, ಅಕ್ಷರ. ಇವು ಸಂಯುಕ್ತಾಕ್ಷರಗಳಿಗೆ ಉದಾಹರಣೆ. ಇಲ್ಲಿ ಗಮನಿಸಬೇಕು, ಅಮ್ಮ ಎನ್ನುವಂಥದ್ರಲ್ಲಿ ಮ ಎನ್ನುವಂಥದ್ದು ಒತ್ತಕ್ಷರ. ಇಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ನೋಡಿ, ಇಲ್ಲಿ ಮ ಪ್ಲಸ್ ಮ, ಇಲ್ಲಿ ಎರಡು ವ್ಯಂಜನಾಕ್ಷರಗಳು ಸೇರಿದವು. ಎರಡು ವ್ಯಂಜನಗಳಿಗೆ ಏನು ಸೇರಿದೆ? ಅಲ್ಲಿ ಒಂದು ಸ್ವರ ಸೇರಿದೆ. ಸ್ವರ ಸೇರಿ ಆಗುವಂತಹ ಅಕ್ಷರವನ್ನೇನು ಸಂಯುಕ್ತಾಕ್ಷರ ಅಲ್ಲಿ ಅಮ್ಮ ಎನ್ನುವಂಥದ್ದು ಆಗಿದೆ. ಹಾಗೆ ಕಲ್ಲು, ಕಲ್ಲುದಲ್ಲಿ ಇಲ್ಲಿ ಲು ಎನ್ನುವಂಥದ್ದೇನು ಒತ್ತಕ್ಷರ. ನೋಡಿ, ಇಲ್ಲಿ ಎರಡು ವ್ಯಂಜನಾಕ್ಷರಗಳು ಲ ಪ್ಲಸ್ ಲ, ಎರಡು ವ್ಯಂಜನಾಕ್ಷರಗಳು ಅಲ್ಲಿ ಸೇರಿದವು. ಸೊ ಹಾಗಾಗಿ ಇದನ್ನು ಕೂಡ ಒತ್ತಕ್ಷರ ಅಂತ ಕರೀಲಾಗುತ್ತೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅಂತಲೂ ಕೂಡ ಕೂಡ ಹೇಳಲಾಗಿದೆ. ಇಲ್ಲಿ ಫೋರ್ತ್ ಒನ್ ಎಕ್ಸಾಂಪಲಲ್ಲಿ ಸ್ತ್ರೀ, ಸ್ತ್ರೀ ಎನ್ನುವಂಥದ್ರಲ್ಲಿ ನೋಡಿ ಸ ತ ರ ಇವು ಮೂರು ವ್ಯಂಜನಾಕ್ಷರಗಳು ಸೇರಿದವು. ಇಲ್ಲಿ ಎರಡಕ್ಕಿಂತ ಹೆಚ್ಚು, ನಾಲ್ಕು ಇರೋದಿಲ್ಲ, ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳು ಇಲ್ಲಿ ಸೇರಿದವು. ಸೊ ಹಾಗಾಗಿ ಇವುಗಳನ್ನು ಏನಂತ ಕರೀಲಾಗುತ್ತೆ? ಸಂಯುಕ್ತಾಕ್ಷರಗಳು ಅಂತ ಕರೀಲಾಗುತ್ತೆ. ಈ ಸಂಯುಕ್ತಾಕ್ಷರಗಳಲ್ಲಿ ಎರಡು ರೀತಿಯ ವಿಧಗಳಿವೆ. ಒಂದು ಸಜಾತಿ ಸಂಯುಕ್ತಾಕ್ಷರ, ಇನ್ನೊಂದು ವಿಜಾತಿ ಸಂಯುಕ್ತಾಕ್ಷರ. ಸಜಾತಿ ಸಂಯುಕ್ತಾಕ್ಷರದ ಅರ್ಥ ಒಂದೇ ಜಾತಿಯ ಅಥವಾ ಮೂಲದ ಎರಡು ವ್ಯಂಜನಗಳೊಂದಿಗೆ ಒಂದು ಸ್ವರ ಸೇರಿದಾಗ ಸಜಾತಿ ಸಂಯುಕ್ತಾಕ್ಷರ ಉಂಟಾಗುತ್ತದೆ. ಉದಾಹರಣೆ: ಅಮ್ಮ, ಅಣ್ಣ, ಕಲ್ಲು, ಮಣ್ಣು, ಕನ್ನಡ, ಸದ್ದು.
ನೋಡಿ, ಒಂದೇ ಜಾತಿಯ ಅಥವಾ ಒಂದೇ ಮೂಲದ ಇಲ್ಲಿ ಅಕ್ಷರಗಳನ್ನು ಅಮ್ಮ, ಮಕ್ಕೆ ಮ ದ್ವತ್ತೆ ಇದೆ. ಇಲ್ಲಿ ಏನಿಲ್ಲಿ ಎರಡು ವ್ಯಂಜನಗಳು ಮ ಪ್ಲಸ್ ಮ ಸೇರಿನೇ ಏನಾಗಿದೆ ಇಲ್ಲಿ ಮ ಆಗಿದೆ. ಅಣ್ಣ, ಇದನ್ನು ಕೂಡ ಇಲ್ಲಿ ಣಕ್ಕೆ ಣ ದ್ವತ್ತ, ಅಂದರೆ ಇಲ್ಲಿ ಣ ಪ್ಲಸ್ ಣ ಒಂದೇ ಜಾತಿಯ ಒಂದೇ ಮೂಲದ ಎರಡು ವ್ಯಂಜನಗಳು ಸೇರಿದವು. ಸೊ ಹಾಗಾಗಿ ಅವುಗಳನ್ನು ಒಂದೇ ಜಾತಿಗೆ ಸೇರಿರ್ತಕ್ಕಂತಹ ವ್ಯಂಜನಗಳು ಸೇರಿ ಆಗುವಂತಹ ಅಕ್ಷರಗಳನ್ನು ಏನಂತ ಕರೀಲಾಗತ್ತೆ? ಸಂಯುಕ್ತಾಕ್ಷರಗಳು. ಇಲ್ಲಿ ಣ, ನ ಅಥವಾ ಮ, ಲ, ಯ ಹೀಗೆ ಬೇರೆ ಬೇರೆ ಜಾತಿಯ ವ್ಯಂಜನಗಳು ಸೇರಿ ಆದರೆ ಅವುಗಳನ್ನು ಏನಂತ ಕರೆಯೋದಿಲ್ಲ? ಸ ಜಾತಿಯ ಸಂಯುಕ್ತಾಕ್ಷರ ಅಂತ ಕರೆಯೋದಿಲ್ಲ. ಸಜಾತಿ ಅನ್ನಿಸ್ಕೋಬೇಕಂದ್ರೆ ಅಲ್ಲಿ ಎರಡು ವ್ಯಂಜನಗಳು ಒಂದೇ ಮೂಲದ್ದು ಆಗಿರಬೇಕು. ಇನ್ನೊಂದು ಪ್ರಕಾರ ವಿಜಾತಿಯ ಸಂಯುಕ್ತಾಕ್ಷರ ಅಂದರೆ ಬೇರೆ ಜಾತಿಯ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳ ಜೊತೆಯಲ್ಲಿ ಒಂದು ಸ್ವರ ಸೇರಿದಾಗ ವಿಜಾತೀಯ ಸಂಯುಕ್ತಾಕ್ಷರ ಉಂಟಾಗುತ್ತದೆ. ಅಥವಾ ಸ್ವರ ಸೇರಿದಾಗ ಆಗುವ ಅಕ್ಷರಗಳನ್ನು ವಿಜಾತಿ ಸಂಯುಕ್ತಾಕ್ಷರಗಳು ಎನ್ನುತ್ತೇವೆ ಅಂತಲೂ ಕೂಡ ಹೇಳ್ಬೋದು. ಉದಾಹರಣೆ ಶಾಸ್ತ್ರ, ಸ್ತ್ರೀ, ಅಕ್ಷರ, ವಿದ್ಯೆ, ಕಷ್ಟ, ತ್ರಿಶೂಲ. ಇಲ್ಲಿ ನೀವು ಗಮನಿಸ್ಬೋದು, ಶಾಸ್ತ್ರ, ಸ್ತ್ರ ಎನ್ನುವಂಥದ್ದು ಇದು ಸಂಯುಕ್ತಾಕ್ಷರ. ಇಲ್ಲಿ ಸ್ತ್ರ ಎನ್ನುವಂಥ ಸಂಯುಕ್ತಾಕ್ಷರಕ್ಕೆ ಬೇರೆ ಬೇರೆ ಮೂಲದ ವ್ಯಂಜನಗಳು ಸೇರಿದವು. ಸಕ್ಕೆ ಸದ್ವತ್ತೆ ಬಂದಿಲ್ಲ, ಅಲ್ಲಿ ತ ರ ದ್ವತ್ ಬಂದಿದೆ. ಇಲ್ಲಿ ಅಕ್ಷರ ಎನ್ನೋದ್ರಲ್ಲಿ ಕಕ್ಕೆ ಶ ದ್ವತ್ ಬಂದಿದೆ. ವಿದ್ಯೆ ಇಲ್ಲಿ ದಕ್ಕೆ ಯ ದ್ವತ್ ಬಂದಿದೆ. ತ್ರಿಶೂಲ ತಕ್ಕೆ ರ ದ್ವತ್ ಬಂದಿದೆ. ಅಂದರೆ ಏನಿಲ್ಲಿ ಎರಡು ಬೇರೆ ಬೇರೆ ಜಾತಿಯ ಅಥವಾ ಎರಡು ಬೇರೆ ಬೇರೆ ಮೂಲದ ವ್ಯಂಜನಗಳೇನಾಗಿದ್ದವು ಅಲ್ಲಿ ಸೇರಿದವು. ಸೊ ಹಾಗಾಗಿ ಇವುಗಳನ್ನು ಏನಂತ ಕರೀಲಾಗತ್ತೆ? ವಿಜಾತಿ ಅಂತ ಕರೀಲಾಗತ್ತೆ. ನೀವು ಉದಾಹರಣೆಗಳನ್ನು ಗಮನಿಸೋದ್ರಿಂದ ನಿಮಗೆ ಗೊತ್ತಾಗ್ಬಿಡುತ್ತೆ. ಅಮ್ಮ, ಮಕ್ಕೆ ಮದ್ವತ್ತೆ ಬಂದಿದೆ, ಅಲ್ಲಿ ಮ ಪ್ಲಸ್ ಮ ಎರಡು ಒಂದೇ ಮೂಲದ ವ್ಯಂಜನಾಕ್ಷರಗಳು ಸೇರಿದವು. ಶಾಸ್ತ್ರ, ಇಲ್ಲಿ ಸಕ್ಕೆ ಏನಿಲ್ಲಿ ತ ಮತ್ತು ರ ದ್ವತ್ ಬಂದಿದೆ, ಅದಕ್ಕೆ ಅದರದ್ದೇ ಆಗಿರ್ತಕ್ಕಂತಹ ಒತ್ತಕ್ಷರ ಬಂದಿಲ್ಲ. ಅಂದರೆ ಇಲ್ಲಿ ಒಂದೇ ಮೂಲದ ವ್ಯಂಜನಗಳು ಅಲ್ಲಿ ಸೇರಿ ಇದು ಅಕ್ಷರ ಆಗಿಲ್ಲ. ಹಾಗಾಗಿ ಇದೇನಾಗಿದೆ? ವಿಜಾತಿ ಸಂಯುಕ್ತಾಕ್ಷರ ಆಗಿದೆ. ನಿಮಗೆ ಇನ್ನು ಕ್ಲಿಯರ್ ಪಿಕ್ಚರ್, ಕ್ಲಾರಿಟಿ ಬೇಕಂದರೆ ನೋಡಿ ಇಲ್ಲಿ ಅಮ್ಮ, ಇಲ್ಲಿ ಅಮ್ಮ, ಅ ಅ ಎನ್ನುವಂಥದ್ದು ಇದು ಒಂದು ಸ್ವರ, ಇದೇನಾಗಿದೆ? ಸ್ವತಂತ್ರವಾಗಿದೆ. ಅ ಜೊತೆಗೆ ವ್ಯಂಜನ ಸೇರೋಲ್ಲ. ಅ ಜೊತೆಗೆ ವ್ಯಂಜನ ಸೇರಿಸಿದ್ರೆ ಏನಾಗುತ್ತಲ್ಲಿ? ಅಮ್ಮ ಅಂತ ಓದ್ತೀವಿ, ಹೌದಾ? ಇದು ಮ ಪ್ಲಸ್ ಮ, ಇಲ್ಲಿ ಎರಡು ವ್ಯಂಜನಗಳು, ಅಮ್ಮ ಅಂತಿದೆಯಲ್ಲ, ಇಲ್ಲಿ ಎರಡು ವ್ಯಂಜನಗಳು, ಎರಡು ವ್ಯಂಜನಗಳೇನಿಲ್ಲ ಪ್ಲಸ್ ಅ, ಎರಡು ವ್ಯಂಜನಗಳು ಇಲ್ಲಿ ಸ್ವರದೊಂದಿಗೆ ಸೇರ್ತಾ ಇದ್ದವು. ಅಂದರೆ ಇಲ್ಲಿ ವ್ಯಂಜನಗಳು ಸ್ವರದೊಂದಿಗೆ ಸೇರ್ತಾ ಇದ್ದವು. ಇಲ್ಲಿ ಏನಾಗಿದ್ದವು? ಎರಡು ಒಂದೇ ಮೂಲದ ಒಂದೇ ಜಾತಿಯ ವ್ಯಂಜನಗಳು ಏನು ಸೇರಿ ಏನಾಗ್ತಾ ಇದೆ? ಒಂದು ಸಂಯುಕ್ತಾಕ್ಷರ ಆಗ್ತಾ ಇದೆ. ಇದು ಯಾವುದು? ಸಜಾತಿ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ. ಹಾಗೆ ಕಲ್ಲು ಎನ್ನುವಂಥದ್ದು ಇಲ್ಲಿ ಲ ಪ್ಲಸ್ ಲ ಎರಡು ಒಂದೇ ಮೂಲದ ವ್ಯಂಜನಗಳು ಆಗಿದ್ದವು. ಇಲ್ಲಿ ಕನ್ನಡ ಎನ್ನುವುದರಲ್ಲಿ ನ ಪ್ಲಸ್ನ, ಹೌದಾ? ಹಾಗೆ ಇಲ್ಲಿ ಸ್ತ್ರೀ ಎನ್ನುವಂಥದ್ರಲ್ಲಿ ನೋಡಿ, ಇಲ್ಲಿ ವ್ಯಂಜನಗಳು ಏನಿಲ್ಲಿ ಒಂದೇ ಮೂಲದ್ದು ಇಲ್ಲ, ಒಂದೇ ಮೂಲದ್ದು ಎಲ್ಲ ಸ ಪ್ಲಸ್ ಸ ಇದ್ದರೆ ಒಂದೇ ಮೂಲದ್ದು ಅಂತ ಹೇಳ್ತಾ ಇದ್ವಿ ನಾವು. ಇಲ್ಲಿ ಏನಿದೆ? ಸ ಪ್ಲಸ್ ತ ಪ್ಲಸ್ ರ, ಬೇರೆ ಬೇರೆ ಮೂಲದ ವ್ಯಂಜನಗಳು ಇದ್ದಾವೆ. ಸೊ ಹಾಗಾಗಿ ಇದನ್ನು ಏನಂತ ಕರೀಲಾಗುತ್ತೆ? ವಿಜಾತಿ ಸಂಯುಕ್ತಾಕ್ಷರ ಅಂತ ಕರೀಲಾಗುತ್ತೆ. ಹೀಗೆ ಗುಣಿತಾಕ್ಷರ ಸಂಯುಕ್ತಾಕ್ಷರದಲ್ಲಿ ಪರ್ಫೆಕ್ಟ್ ಆಗಿಬಿಟ್ರೆ ನಿಮಗೆ ಓದೋಕ್ಕೆ, ಕೆಲವೊಬ್ಬರಿಗೆ ಓದೋಕ್ಕೆ ಬಂದರೆ ಬರೆಯೋಕ್ಕೆ ಬರ್ತಾ ಇರಲಿಲ್ಲ. ಒತ್ತಕ್ಷರಗಳನ್ನು ಸಂಯುಕ್ತಾಕ್ಷರಗಳನ್ನು ಬರೆಯೋದು ಬಹಳ ಕಷ್ಟ ಆಗಿಬಿಟ್ಟಿರುತ್ತೆ. ಅದಕ್ಕೆ ಮೊದಲು ಗುಣಿತಾಕ್ಷರಗಳನ್ನು ಪರ್ಫೆಕ್ಟ್ ಆಗಬೇಕು. ಅಂದಾಗ ಏನಾಗುತ್ತೆ, ಇಲ್ಲಿ ಒತ್ತಕ್ಷರಗಳು ಸಂಯುಕ್ತಾಕ್ಷರಗಳು ಸರಳ ಆಗುತ್ತವೆ. ಕ ಅಂದರೆ ಏನಪ್ಪ? ಕ ಪ್ಲಸ್ ಅ, ಕ ಜೊತೆಗೆ ಅ ಎನ್ನುವಂಥ ವ್ಯಂಜನ ಸೇರಿ ಸ್ವರ ಸೇರಿ ಕ ಆಗುತ್ತೆ. ಹಾಗೆ ಕ್ರೂ, ಕ್ರೂ ಅಂತಂದರೆ ಕ ಪ್ಲಸ್ ರು, ಕ ಎನ್ನುವಂತಹ ವ್ಯಂಜನದ ಜೊತೆಗೆ ರು ಎನ್ನುವಂತಹ ಸ್ವರ ಸೇರಿದರೆ ಕ್ರೂ ಆಗುತ್ತೆ. ಇವುಗಳು ಪರ್ಫೆಕ್ಟ್ ಆಗಿಬಿಟ್ರೆ ಏನಾಗುತ್ತೆ, ನಿಮಗೆ ಸಂಯುಕ್ತಾಕ್ಷರಗಳು ಈಸಿ ಆಗುತ್ತೆ. ಹಾಗೆ ಪದಗಳನ್ನು ಬಿಡಿಸೋದನ್ನು ಕಲಿಯಿರಿ. ಪದಗಳನ್ನು ಬಿಡಿಸೋದನ್ನು ಕಲಿಯೋದ್ರಿಂದಲೂ ಕೂಡ ಏನಾಗುತ್ತೆ, ಒತ್ತಕ್ಷರಗಳಲ್ಲಿ ಯಾವುದೇ ಲೋಪದೋಷಗಳು ಉಂಟಾಗುವುದಿಲ್ಲ. ಇನ್ನೊಂದು ಮರ್ತಿದ್ದೆ, ನೀವು ಪದಗಳನ್ನು ವಾಕ್ಯವನ್ನು ಬರಿಬೇಕಾದ್ರೆ ಮನಸ್ಸಲ್ಲಿ ಹೇಳ್ತಾ ಹೇಳ್ತಾ ಬರಿಬೇಕು. ನಾವು ಮನಸ್ಸಲ್ಲಿ ಹೇಳ್ತಾ ಉಚ್ಚಾರ ಮಾಡ್ತಾ ಬರೆದ್ರೆ ಒಂದು ಅಕ್ಷರದ ನಂತರ ಯಾವ ಅಕ್ಷರ ಬರಬೇಕು ಬರಿಬೇಕು ಅನ್ನೋದು ತನ್ನಷ್ಟಕ್ಕೆ ತಾನೇ ಐಡಿಯಾ ಬಂದ್ಬಿಡುತ್ತೆ. ಇಲ್ಲಿ ಒತ್ತಕ್ಷರದಲ್ಲೂ ಕೂಡ ಹಾಗೆ, ಇಲ್ಲಿ ಉಚ್ಚಾರ ಮಾಡಿದಾಗನೇ ಗೊತ್ತಾಗ್ಬಿಡುತ್ತೆ. ಇಲ್ಲಿ ತ್ರೀ, ತ್ರೀ ಅಂತಂದರೆ ಏನಿಲ್ಲಿ ತ ಪ್ಲಸ್ ರ ಪ್ಲಸ್ ಇ, ತ್ರೀ. ಇಲ್ಲಿ ಉಚ್ಚಾರ ಮಾಡಿದಾಗನೇ ಸುಮ್ಮನೆ ಬರೆದ್ರೆ ನಮಗೆ ಅಲ್ಲಿ ಅಲ್ಲಿ ಅಕ್ಷರಗಳು ಏನಾಗುತ್ತೆ, ತಪ್ಪಾಗುವ ಸಾಧ್ಯತೆ ಇರುತ್ತೆ. ಅದಕ್ಕೆ ಇಲ್ಲಿ ಉಚ್ಚಾರ ಮಾಡಿದಾಗ ಉಚ್ಚಾರ ಮಾಡ್ತಾನೇ ಬರಿಬೇಕು. ಫಸ್ಟ್ ಉಚ್ಚಾರ ಮಾಡಿರೋದು ಮೇಲೆ ಬರುತ್ತೆ, ನೆಕ್ಸ್ಟ್ ಉಚ್ಚಾರ ಮಾಡೋದು ಆ ಅಕ್ಷರದ ಕೆಳಗಡೆ ಬರುತ್ತೆ. ಅದನ್ನೇ ಏನಂತೀವಿ ನಾವು, ಒತ್ತಕ್ಷರ ಅಂತ ಕರಿತೀವಿ. ನೋಡಿ, ಇವು ವ್ಯಂಜನಗಳು ಮತ್ತು ಅದರದ್ದೇ ಆದ ಒತ್ತಕ್ಷರಗಳು ಕ, ಕ, ಗ, ಘ, ң. ಈ ಒತ್ತಕ್ಷರಗಳನ್ನು ಬರೆಯೋದು ಅತ್ಯಂತ ಸರಳ.
ಇಲ್ಲಿ ಕ ಕ ಗ ಘ ङ, ಇಲ್ಲಿ ತಲೆಕಟ್ಟು, ತಲೆಕಟ್ಟು ನೀವು ಈಗಾಗಲೇ ಚಿಹ್ನೆದಲ್ಲಿ ಗುಣಿತದ ಚಿಹ್ನೆಗಳು ಏನು ಓದಿದ್ದೀರಲ್ಲ ಅದರಲ್ಲಿ ತಲೆಕಟ್ಟು ಫಸ್ಟ್ ಒನ್ ಕಕ್ಕೆ ಮೇಲೆ ಬರೀತಾರಲ್ಲ ತಲೆಕಟ್ಟು. ಈ ತಲೆಕಟ್ಟು ಇರುವಂತಹ ಅಕ್ಷರಗಳಿಗೆ ಫಸ್ಟ್ ಲೈನಲ್ಲಿ ಕ ವರ್ಗದಲ್ಲಿ ಕಕ್ಕಿದೆ ತಲೆಕಟ್ಟು, ಗಕ್ಕಿದೆ, ಘಕ್ಕಿದೆ, ಹೌದಾ? ಸೆಕೆಂಡ್ ಲೈನಲ್ಲಿ ಚಕ್ಕಿದೆ, ಛಕ್ಕಿದೆ, ಆಮೇಲೆ ಝಕ್ಕಿದೆ ತಲೆಕಟ್ಟು. ಈ ಒತ್ತಕ್ಷರ ತಲೆಕಟ್ಟು ಇರುವಂತಹ ಒತ್ತಕ್ಷರಗಳನ್ನು ಹೇಗೆ ಬರೆಯೋದು ಅಂತಂದರೆ ಅಲ್ಲಿ ತಲೆಕಟ್ಟು ತೆಗೆದ್ಬಿಟ್ರೆ ಏನಾಗುತ್ತೆ, ಅದು ಒತ್ತಕ್ಷರ ಆಗುತ್ತೆ. ನೋಡಿ ಕಕ್ಕೆ ಗಮನಿಸಿ ನೀವು, ಅಲ್ಲಿ ತಲೆಕಟ್ಟು ತೆಗೆದ್ಬಿಟ್ಟಿದ್ದಾರೆ, ತಲೆಕಟ್ಟು ತೆಗೆದಾಗ ಉಳಿದಿರೋದು ಅದೇ ಒತ್ತಕ್ಷರ. ಈಗ ನೋಡಿ ತಲೆಕಟ್ಟು ಇಲ್ಲದೆ ಇರೋದನ್ನು ಹೆಂಗಿದಾವೋ ಅದನ್ನೇ ಸಣ್ಣದಾಗಿ ಬರಿಬೇಕು ಕೆಳಗಡೆ. ಖ ಫಸ್ಟ್ ಲೈನಲ್ಲಿ ನೋಡಿ ಕ ವರ್ಗದಲ್ಲಿ ಖ ಎನ್ನುವಂಥದ್ದು ಇದಕ್ಕೆ ತಲೆಕಟ್ಟಿಲ್ಲ, ಮತ್ತು ң ಎನ್ನುವಂಥದ್ದಕ್ಕಿಲ್ಲ. ಇಲ್ಲಿ ಸೆಕೆಂಡ್ ಲ ಚ ವರ್ಗದಲ್ಲಿ ಏನಿಲ್ಲಿ ಜಕ್ಕಿಲ್ಲ, ಯಕ್ಕಿಲ್ಲ, ಹೌದಾ? ಇಲ್ಲಿ ಟ ವರ್ಗದಲ್ಲಿ ಟಕ್ಕಿಲ್ಲ, ಣಕ್ಕಿಲ್ಲ, ತಲೆಕಟ್ಟು ಇಲ್ಲ ಇವಕ್ಕೆ. ಇವುಗಳನ್ನೇನು ಸೇಮ್ ಆ್ಯಸ್ it is ಟ ಹೆಂಗಿದೆ ಅದನ್ನೇ ಸಣ್ಣದಾಗಿ ಕೆಳಗಡೆ ಬರಿಬಿಡ್ ಬರಿಬೇಕಾದೆ ಒತ್ತಕ್ಷರ. ಇನ್ನು ಟೋಟಲಿ ಡಿಫ್ರೆಂಟ್ ಆಗಿರ್ತಕ್ಕಂಥ ಒತ್ತಕ್ಷರಗಳು ಯಾವುದು ಅಂದರೆ ತ. ಇಲ್ಲಿ ನೋಡಿ ತಕ್ಕೆ ಬೇರೆ ಒತ್ತ, ಕನ್ನಡದಲ್ಲಿ ಎರಡು ಬರೀತಾ ಇದ್ದೀವಲ್ಲ ಅದು ತದ್ದು ಒತ್ತಕ್ಷರ. ಹಾಗೆ ನ ಅಂತಕ್ಕಂಥದ್ದು ಡಿಫ್ರೆಂಟ್ ಆಗಿದೆ, ಮ ಎನ್ನುವಂಥದ್ದು ಇದೆ, ಯ ಎನ್ನುವಂಥದ್ದಿದೆ, ಹಾಗೆ ರದ್ದು ಕೂಡ ಏನಾಗಿದೆ ಇಲ್ಲಿ ಡಿಫ್ರೆಂಟಾಗಿ ಇದೆ, ಅರ್ಧಚಂದ್ರ ರಕ್ಕೆ.
ಇವೇ ಒತ್ತಕ್ಷರಗಳು.
ಹಾಗಿದ್ರೆ ಈ ವಿಡಿಯೋ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನೂ ಚೆನ್ನಾಗಿ ಅರ್ಥ ಆಗಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡ್ದೇ ಮತ್ತೆ ಮತ್ತೆ ನೋಡಿ. ಯಾಕಂದರೆ ನಿಮಗೆ ಗೊತ್ತಿದೆ ಲಿಂಕ್ ತಪ್ಪಿದರೆ ಸಿಂಕ್ ಆಗಲ್ಲ ಅಂತ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.